ಇವತ್ತಿನ ವ್ಲಾಗಲ್ಲಿ Ragi Halbai ಮಾಡುವ ರೆಸಿಪಿಯನ್ನು ನಾನು ಶೇರ್ ಮಾಡ್ತಾ ಇದ್ದೇನೆ. ನನ್ನ ಸಬ್ಸ್ಕ್ರೈಬರ್ ಒಬ್ಬರ ಪೇರೆಂಟ್ಸ್ಗೋಸ್ಕರ ಈ ರೆಸಿಪಿಯನ್ನು ನಾನು ಇವತ್ತಿನ ವ್ಲಾಗಲ್ಲಿ ಹಂಚಿಕೊಳ್ತಾ ಇದ್ದೇನೆ. ಆಲ್ರೆಡಿ ನಾನು 2-3 ಸತಿ Ragi Halbai ಮಾಡಿದ್ದೇನೆ, ಬಟ್ ರೆಸಿಪಿ ನಾನು ಕ್ಲಿಯರ್ ಕಟ್ ಹಂಚಿಕೊಂಡಿರಲಿಲ್ಲ. ಇದು 1 ಗ್ಲಾಸ್ ರಾಗಿಯನ್ನು ಹಿಂದಿನ ದಿವಸ ರಾತ್ರಿಯೇ ನಾನು ನೀರಿನಲ್ಲಿ ನೆನೆ ಹಾಕಿ ಇಟ್ಟಿದ್ದೆ. 8 ಗಂಟೆಗಳ ಕಾಲ ಅಥವಾ ಅದಕ್ಕಿಂತ ಹೆಚ್ಚು ನೀರಿನಲ್ಲಿ ನೆನೆಸಿದಂತಹ ರಾಗಿ ಇದು. ಇದನ್ನು ನಾನು ಮಿಕ್ಸಿಯಲ್ಲಿ ನೈಸಾಗಿ ಗ್ರೈಂಡ್ ಮಾಡಿಕೊಳ್ತೇನೆ. ಹಾಗೆಯೇ ಇಲ್ಲಿ ತೆಂಗಿನ ಹಾಲು ತೆಗಿಲಿಕ್ಕೆ ಬೇಕಾದಂತಹ ತೆಂಗಿನಕಾಯಿಯನ್ನು ಕೂಡ ಗ್ರೈಂಡರಲ್ಲಿ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿ ಖುಷಿಯಾಗಿದ್ದೀರಿ, ಚೆನ್ನಾಗಿದ್ದೀರಿ, ಹ್ಯಾಪಿಯಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಸೊ ಇವತ್ತಿನ ವಿಡಿಯೋ ನಾವು ಸ್ಟಾರ್ಟ್ ಮಾಡುವಲ್ಲ. ಇವತ್ತು ತುಂಬ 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 ಸ್ಪೆಷಲ್ ಡೇ ಅಂತ ಹೇಳಿದರೆ ನನ್ನ ಹಸ್ಬೆಂಡ್ ಇದು ಬರ್ತ್ಡೇ ಇವತ್ತು. ಅದೇ ರೀತಿಯಾಗಿ ನನ್ನ ಸಬ್ಸ್ಕ್ರೈಬರ್ನ ಸ್ಪೆಷಲ್ ರಿಕ್ವೆಸ್ಟ್ ಮೇರೆಗೆ ನಾನಿವತ್ತು ರಾಗಿದ್ದು ಹಾಲ್ಬಾಯಿ ಇನ್ನೊಮ್ಮೆ ಮಾಡ್ತಾ ಇದ್ದೇನೆ ಅವರ ಅಮ್ಮನಿಗೋಸ್ಕರ. ಇದು ನನ್ನ ಹಸ್ಬೆಂಡಿಗೆ ಅವರ ಆಶೀರ್ವಾದ ಇವತ್ತು ಸಿಕ್ಕಿದ ಹಾಗೆ ಆಗ್ತದೆ. ಹಾಗೆ ನಾವೊಂದು ಮನೆಯಲ್ಲಿ ಸ್ವೀಟ್ ಮಾಡಿದ ಹಾಗೆ ಸಹ ಆಗ್ತದೆ. ಹಾಗೆ ನನ್ನ ಹತ್ರ ಅಂದರೆ ಮೊನ್ನೆ ನಾನು ಆಲ್ರೆಡಿ Ragi Halbai ಮಾಡಿದ್ದೆಲ್ಲ, ಮತ್ತೆ ನೋಡುವಾಗ ನನಗೆ ಅದು ಒಂದೇ ಗ್ಲಾಸ್ ಸಿಕ್ಕಿದಷ್ಟೇ ಸಾಕು. ಅಂದರೆ ಅದನ್ನು ಮರುದಿವಸ ಎಲ್ಲ ಇಟ್ಟು ತಿನ್ಬೇಕಂತ ಇಲ್ಲ. ಇಬ್ಬರಿಗೆ ಆದರೆ ಅವರು ಸಹ ಇಬ್ಬರಿಗೆ ಆದರೆ ಗೊತ್ತಾಗ್ತದಲ್ಲ ಸರಿ ಮೆಜರ್ಮೆಂಟ್. ಹಾಗೆ ಒಂದು ಗ್ಲಾಸಲ್ಲಿ ಮನೆಯ ಇಬ್ಬರು ಸದಸ್ಯರಿಗೆ ಆಗುವ ಹಾಗೆ ಹಾಲ್ಬಾಯಿಯನ್ನು ಹೇಗೆ ಮಾಡುದು ಅಂತ ನಾವು ನೋಡುವ ಇವತ್ತಿನ ವಿಡಿಯೋದಲ್ಲಿ.
ರಾಗಿಯನ್ನು ನಾವು ಕಡಿಯುವಾಗ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ನಾವು ಕಡಿಬೇಕಾಗ್ತದೆ. ಈಗ ಇದು ನೈಸಾದ ಪೇಸ್ಟ್ನ ಟೈಪಲ್ಲಿ ಆಗಿದೆ. ಇದಕ್ಕೆ ಮತ್ತೆ ಸಹ ಸ್ವಲ್ಪ ನಾನು ನೀರು ಹಾಕಿಕೊಂಡು ಮತ್ತೊಮ್ಮೆ ಗ್ರೈಂಡ್ ಮಾಡಿ ತೆಗಿತೇನೆ. ನಂತರ ಇದನ್ನು ಸೋಸಿ ಹಾಲನ್ನೆಲ್ಲ ತೆಗೆದಾದ್ಮೇಲೆ ಮತ್ತೊಮ್ಮೆ ಮಿಕ್ಸಿಗೆ ಹಾಕಿ ಕಡಿದು ಹಾಗೆ 2 ಸರ್ತಿ ನಾವು ಹಾಲು ತೆಗಿಬೇಕು. ಈ ರೀತಿಯಾಗಿ ತೆಗೆದ ಹಾಲು ನನಗೆ 1.5 ಅಥವಾ 1.75 ಗ್ಲಾಸಿನಷ್ಟು ಸಿಕ್ಕಿತು. ಇದೇ ಗ್ಲಾಸ್ನ ಮೆಜರ್ಮೆಂಟಲ್ಲಿ ನಾನು ಇಡೀ ರಾಗಿಯನ್ನು ಸಹ ನೀರಲ್ಲಿ ನೆನೆ ಹಾಕಿದ್ದು.
ನಂತರ ಈಗ ತೆಂಗಿನಕಾಯಿದು ಹಾಲು ಸಹ ತೆಗಿತಾ ಇದ್ದೇನೆ. ಇದು ಕೂಡ ನನಗೆ 2.5 ಗ್ಲಾಸ್ನಷ್ಟು ಹಾಲು ಸಿಕ್ಕಿದೆ. ಈ ರಾಗಿ ಹಾಲು ಮತ್ತು ತೆಂಗಿನ ಹಾಲು ಎರಡನ್ನು ಸಹ ಮಿಕ್ಸ್ ಮಾಡಿ ಆಗುವಾಗ ಒಟ್ಟು 4 ಗ್ಲಾಸ್ ಹಾಲು ರೆಡಿಯಾದ ಹಾಗಾಯಿತು.
ಹಾಗೆ ಆಣಿ ಬೆಲ್ಲ ಅಂದರೆ ನೋಡಿ, ಇದು ಸಾವಯವ ಬೆಲ್ಲ ಸಹ ಇದೇ ಥರ ಬರ್ತದೆ. ಇದಕ್ಕೆ ಆಣಿ ಬೆಲ್ಲ ಅಂತ ಹೇಳೋದು. ಇಂಥದ್ದು ನಾನು 3 ಬೆಲ್ಲ ಹಾಕ್ತೇನೆ. ಮತ್ತು ಟೇಸ್ಟ್ ನೋಡಿ ಪುನಃ ಬೇಕಿದ್ದರೆ ಆ್ಯಡ್ ಮಾಡ್ಬೋದು. ಈಗ 3 ಹಾಕಿದರೆ ಸಾಕು.
ಬೆಲ್ಲವನ್ನು ಈ ರೀತಿಯಾಗಿ ಮೊದಲೇ ತುರಿದಿಟ್ಟುಕೊಂಡು ಅದಕ್ಕೆ ನೀರು ಹಾಕಿ ಕರಗಿಸಿಟ್ಟುಕೊಳ್ಬೇಕು. ಮತ್ತು ಅದೇ ಪಾತ್ರೆಗೆ ನಾವು ತೆಂಗಿನ ಹಾಲು ಮತ್ತು ರಾಗಿ ಹಾಲಿನ ಮಿಕ್ಸ್ಚರನ್ನು ಹಾಕಬೇಕು. ಬೆಲ್ಲ ಸರಿ ಕರಗುವವರೆಗೆ ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ರಾಗಿ ಹಾಲನ್ನು ಈ ರೀತಿಯಾಗಿ ನಾವು ಗೊಟಾಯಿಸ್ತಾ ಇರಬೇಕಾಗ್ತದೆ. ಕೈ ಬಿಟ್ಟರೆ ತಳ ಹಿಡಿಯುವಂತಹ ಚಾನ್ಸಸ್ ಇರ್ತದೆ. ಆದ ಕಾರಣ ಇದನ್ನು ಗೊಟಾಯಿಸಿಕೊಂಡಿರಬೇಕು. ಬಟ್ ತುಂಬ ಬಲ ಹಾಕಿ ಗೊಟಾಯಿಸಬೇಕಂತ ಇಲ್ಲ. ಸಾಧಾರಣ ಒಂದು 20 ನಿಮಿಷ ಆಗುವಾಗ ಇದು ಈ ರೀತಿಯ ಥಿಕ್ನೆಸ್ ಬಂದು ಕುದಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದಕ್ಕೆ ನಾವು ನೀರು ಕಡಿಮೆ ಹಾಕಿದರೆ ಈ ರೀತಿಯಾಗಿ ಕುದಿಯುವುದಿಲ್ಲ, ಅದು ಇಮಿಡಿಯೇಟಾಗಿ ಗಟ್ಟಿ ಆಗ್ತದೆ. ಬಟ್ ಅದು ಒಂದು ರೌಂಡ್ ಈ ರೀತಿಯಾಗಿ ಕುದಿದು ಬೆಂದು ಆದಂತಹ ಮಣ್ಣಿ ತುಂಬ ಟೇಸ್ಟ್ ಇರ್ತದೆ. ನಾನು ತೆಂಗಿನಕಾಯಿಯನ್ನು ಗ್ರೈಂಡ್ ಮಾಡುವಾಗಲೇ ಅದಕ್ಕೆ ಏಲಕ್ಕಿ ಸಹ ಹಾಕಿದ್ದೆ. ಸೊ ಏಲಕ್ಕಿ ಇನ್ನೂ ಸಪ್ರೇಟಾಗಿ ಹಾಕಬೇಕಂತ ಇಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ಬೆಲ್ಲ ಕಡಿಮೆ ಆಯಿತು ಅಂತ ಅನಿಸಿ ನಾನು ರಾಗಿ ಮಣ್ಣಿ ಗಟ್ಟಿಯಾಗುವ ಮೊದಲೇ ಅದಕ್ಕೆ ಬೆಲ್ಲ ಮತ್ತು ರುಚಿಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ನಾನು ಸೇರಿಸಿಕೊಂಡಿದ್ದೇನೆ. ಇನ್ನು ಇದನ್ನು ಹೀಗೇ ನಾವು ಕೈ ಬಿಡದೆ ಗೊಟಾಯಿಸ್ತಾ ಇರಬೇಕು, ಇಲ್ಲದಿದ್ದರೆ ಅಡಿಯಲ್ಲಿ ಗಟ್ಟಿಯಾಗ್ತಾ ಬರ್ತದೆ, ಮೇಲೆ ಹೀಗೆ ನೀರೇ ಇರ್ತದೆ, ನಮಗೆ ಅದು ತಳ ಹಿಡಿಯುವುದು ಗೊತ್ತೇ ಆಗೋದಿಲ್ಲ. ಹಾಗೆ ನಾವು ಗೊಟಾಯಿಸ್ತಾ ಇದ್ದ ಹಾಗೆ ಸಾಮಾನ್ಯವಾಗಿ ನಾವು ಎಲ್ಲ ಸಹ ಲಿಕ್ವಿಡ್ ಕ್ವಾಂಟಿಟಿ ಉಂಟಲ್ಲ, ಈಕ್ವಲ್ ರೇಷಿಯೋ ಹಾಕಿದರೆ, ಅಂದರೆ ಈಗ 1 ಗ್ಲಾಸ್ ರಾಗಿ ಹಾಲು, 1 ಗ್ಲಾಸ್ ತೆಂಗಿನ ಹಾಲು, 1 ಗ್ಲಾಸ್ ಬೆಲ್ಲ ಕರಗಿಸಿದ ನೀರು, ಈ ಥರ ಹಾಕಿದರೆ ಒಂದು 3/4 ಗಂಟೆ ಒಳಗೆ ಇದು ಗಟ್ಟಿಯಾದ ಮಣ್ಣಿಯಾಗಿ ಹಾಲ್ಬಾಯಾಗಿ ರೆಡಿ ಆಗ್ತದೆ. ನಾನು ಎಲ್ಲ ಸಹ ಎರಡೆರಡು ಗ್ಲಾಸ್ನಷ್ಟು ಹಾಕಿದ ಕಾರಣ ನನಗೆ ಇದು ಕರೆಕ್ಟಾಗಿ 1 ಗಂಟೆ ಹೊತ್ತು ಹಿಡಿಯಿತು ಈ ಕನ್ಸಿಸ್ಟೆನ್ಸಿಗೆ ಬರಲಿಕ್ಕೆ. ಹಾಗೆ ನಾವು ಸ್ವಲ್ಪ ನೀರು ಕಡಿಮೆ ಹಾಕಿದರೂ ತೊಂದರೆ ಇಲ್ಲ, ಆದರೆ ಒಂದು ಕುದಿ ಬರುವಷ್ಟಾದರೂ ನಾವು ನೀರು ಹಾಕಲೇಬೇಕು. ಫಸ್ಟಿಗೆ ನಾವು ನೀರು ಕಡಿಮೆ ಹಾಕಿದರೆ ಮತ್ತೆ ನಾವು ನೀರು ಸೇರಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ನನಗೆ ಇದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯಿತು ಈ ಥರ ಮಾಡಲಿಕ್ಕೆ. ಅದರ ಬದಲು ನಾವು ನೀರು ಬೆಲ್ಲ ಕರಗಿಸಲಿಕ್ಕೆ ನೀರು ಸ್ವಲ್ಪ ಕಡಿಮೆ ತೆಕ್ಕೊಂಡು ಅದನ್ನು ಮ್ಯಾನೇಜ್ ಮಾಡ್ಬೋದು.
ಹಾಗೆ ಇದನ್ನು ಈ ಥರ ಗೊಟಾಯಿಸ್ತಾ ಇರುವಾಗ ಕೊನೆಯ ಹಂತದಲ್ಲಿ ನಾವು, ಅಂದರೆ ಇದು ತಳ ಬಿಡ್ತಾ ಬರ್ತದಲ್ಲ, ಆ ಹಂತದಲ್ಲಿ ಮಾತ್ರ ನಾವು ಸ್ವಲ್ಪ ತುಪ್ಪ ಪರಿಮಳಕ್ಕೆ ತಕ್ಕ ಹಾಕಿದ್ರಾಯಿತು. ಇದು ನೋಡಿ ಈ ಹಂತದಲ್ಲಿ ಎಷ್ಟು ಶೈನಿಂಗ್ ಉಂಟು ನೋಡಿ. ಮತ್ತೆ ಎಂತ ಗೊತ್ತುಂಟ, ಈ ಥರ ಕೈಗೆಲ್ಲ ರಟ್ತದೆ, ಆದ ಕಾರಣ ನಾವು ಸ್ವಲ್ಪ ಉದ್ದವಾದ ಸೌಟನ್ನೇ ತೆಕ್ಕೊಳ್ಬೇಕು. ಇದು ರಟ್ತದೆ ಹೇಳಿ ಕೈ ಬಿಟ್ಟು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅದು ತಳ ಹಿಡಿದ್ರೆ ಮಾತ್ರ ಇಡೀ ಸ್ಮೆಲ್ ಚೇಂಜ್ ಆಗ್ತದಲ್ಲ ಹಾಗೆ. ಸೊ ಭಾರಿ ಜಾಗ್ರತೆಯಿಂದ ಈ ಹಂತದಲ್ಲಿ ನಾವು ಮ್ಯಾನೇಜ್ ಮಾಡಬೇಕು. ಇಷ್ಟೆಲ್ಲ ಮಾಡ್ತಾ ಇರುವಾಗ ಇನ್ನೊಂದು ಸೈಡಿಂದ ನಾವು ಬಾಳೆ ಎಲೆಯನ್ನು ರೆಡಿ ಮಾಡಿ ಇಟ್ಕೊಂಡು, ಬಾಳೆ ಎಲೆ ನಾನು ಈ ಸರ್ತಿ ಯಾಕೆ ರೆಡಿ ಮಾಡಿದೆ ಅಂತ ಹೇಳಿದರೆ, ನನಗೆ ಸ್ವಲ್ಪ ತೆಳುವಾದಂತಹ ಹಾಲ್ಬಾಯಿ ಹೇಗಾಗ್ತದೆ ಅಂತ ನೋಡಬೇಕಿತ್ತು. ಅದಕ್ಕೆ ಬೇಕಾಗಿ ನಾನು ಬಾರ್ಡರ್ ಇಲ್ಲದಂತಹ ಬಾಳೆ ಎಲೆಯನ್ನು ಯೂಸ್.
ಇಷ್ಟು ತೆಳುವಾದರೆ ತಿನ್ನಲಿಕ್ಕೆ ಇದು ಬಾಯಲ್ಲಿ ಇಟ್ಟ ಕೂಡಲೇ ನೀರಾಗ್ತದೆ. ಬಾಕಿದೆಲ್ಲ ಓಕೆ, ಮಾತ್ರ ಮಾಡುವಾಗ ಸ್ವಲ್ಪ ದಪ್ಪವಾಗಿ ಮಾಡಿದರೆ ಒಳ್ಳೆಯದು. ನನಗೆ ಆ್ಯಕ್ಚುಲಿ ಬೇಕಿತ್ತು ತೆಳುವಾದರೆ ಹೇಗೆ ಜೆಲ್ಲಿನ ಹಾಗೆ ಇರ್ತದಲ್ಲ ಅಂತ, ಹಾಗೆ ಉಂಟು. ಆದರೆ ಸ್ವಲ್ಪ ನಮಗೆ ಕೈಯಲ್ಲಿ ಹೀಗೆ ಇಟ್ಕೊಳ್ಳಿಕ್ಕೆಲ್ಲ ಆಗೋದಿಲ್ಲ ಅಂತಷ್ಟೇ. ಮತ್ತೆ ಎಂಥ ಸಹ ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟಾಗಿ ಆಗಿದೆ ಆಯಿತಾ. ಸೊ ಟೇಸ್ಟ್ ಸಹ ನಾನು ಹೇಳ್ತೇನೆ. ವಾವ್, ಬೆಲ್ಲ ಸ್ವಲ್ಪ ಕಡಿಮೆ ಹಾಕ್ಬೋದು. ಅಂದರೆ ಲಾಸ್ಟಿಗೆ 4ನೇ ಅಚ್ಚು ಇಡೀ ಹಾಕಿದಲ್ಲ, ಅದು ಅರ್ಧ ಹಾಕಿದರೆ ಕರೆಕ್ಟ್ ಆಗ್ತದೆ. ಸ್ವೀಟ್ ಜಾಸ್ತಿ ಬೇಕಾಗುವವರೆಗೆ ಇದು ಸರಿ ಉಂಟು. ಮೀಡಿಯಮ್ ಸ್ವೀಟ್ ಆದರೆ ಫಸ್ಟಿಗೆ ಹಾಕಿದ್ದು ಸರಿ ಉಂಟು. ಒಂದು ನಾರ್ಮಲ್ ಸ್ವೀಟ್ ಅಂದರೆ ಎಲ್ಲ ಸ್ವೀಟ್ ಇರುವಷ್ಟು ಅಂದರೆ ನಾನು 4ನೇದು ಬೆಲ್ಲದ ಅಚ್ಚು ಹಾಕಿದ್ದಲ್ಲ, ಅದರದ್ದು ಕಾಲು ವಾಶಿ ಅರ್ಧ ವಾಶಿ ಹಾಕಿದರೆ ಸಾಕು. ಅಂದರೆ 3.5 ಅಚ್ಚು ಬೆಲ್ಲ ಹಾಕಿದರೆ ಈ ಅಳತೆಗೆ ಸರಿ ಆಗ್ತದೆ. ಮತ್ತು ಇನ್ನೊಂದೆಂತ ಹೇಳಿದರೆ, ನಾನು ತೆಗ್ದಲ್ಲ, ಅದಕ್ಕೆ ಇನ್ನೊಂದು 10 ನಿಮಿಷ ಜಾಸ್ತಿ ನಾವು ಅದನ್ನು ಗೊಟಾಯಿಸಿದರೆ ಏನು ತೊಂದರೆ ಇಲ್ಲ. ಗಟ್ಟಿ ಆದರೆ ಸಹ ಏನು ಅದರಿಂದ ಎಫೆಕ್ಟ್ ಇಲ್ಲ. ಬೇಗ ತೆಗೆದ್ರೆ ಪ್ರಾಬ್ಲಮ್, ಗಟ್ಟಿ ಆದಷ್ಟು ಒಳ್ಳೆಯದೇ, ಸ್ವಲ್ಪ ಜಾಸ್ತಿ ಹೊತ್ತು ಮಾಡ್ಬೋದು.